ಲಾಲ್ ಬಹದ್ದೂರ್ ಶಾಸ್ತ್ರಿ ಒಲವಿಲ್ಲದೆ ಯಾವುದೇ ಆಸೆ ಆಕಾಂಕ್ಷೆಯೂ ಇಲ್ಲದವರಿಗೆ ಪ್ರಧಾನಿ ಪಟ್ಟ ಹುಡುಕಿಕೊಂಡು ಬಂದಿತ್ತು. ಓರ್ವ ಪ್ರಧಾನಿಯಾಗಿ ಅವರು ಇಟ್ಟ ಹೆಜ್ಜೆ, ಕೊಟ್ಟ ಮಾತು ಎಂದಿಗೂ ತಪ್ಪಲಿಲ್ಲ. ಅವರು ಪ್ರಧಾನಿ ಹುದ್ದೆಯಲ್ಲಿದ್ದಾಗ ಇಡೀ ಭಾರತಕ್ಕೆ ವಾರದಲ್ಲಿ ಒಂದು ಹೊತ್ತು ಊಟವನ್ನ ಬಿಡಿ, ದೇಶವನ್ನ ಕಾಪಾಡಿ ಎಂದು ಕರೆ ಕೊಟ್ಟಿದ್ದರು. ಈ ಘಟನೆಯ ತರುವಾಯ ಅವರನ್ನ ಸೋಮವಾರದಂದು ಇಂದಿಗೂ ನೆನೆಸಿಕೊಳ್ಳುತ್ತಾರೆ. ತನ್ನ ಬದುಕಿನುದ್ದಕ್ಕೂ ಒಬ್ಬರಿಗೂ ಹಾನಿಯನ್ನ ಮಾಡದ ವ್ಯಕ್ತಿಯ ಸಾವು ಮಾತ್ರ ಇಂದಿಗೂ ನಿಗೂಢವೇ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಕುರಿತಾದ ಕೆಲವೊಂದಷ್ಟು ಕುತೂಹಲಕರ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಉತ್ತರ ಪ್ರದೇಶದ ವಾರಣಾಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿದ್ದ ಪುಟ್ಟ ಹಳ್ಳಿ ಮುಘಲ್ ಸರಾಯ್ನಲ್ಲಿ ಅಕ್ಟೋಬರ್ ಎರಡರಂದು ಹತ್ತೊಂಬತ್ತು ನೂರ ನಾಲ್ಕರಂದು ಶರತ್ ಪ್ರಸಾದ್ ಶ್ರೀವಾಸ್ತವ ಮತ್ತು ರಾಮ್ ದುಲಾರಿ ದೇವಿ ದಂಪತಿ.